Hi, welcome back to RGTV Kannada channel. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೆಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ಲೈಕನ್ ಒತ್ತಿ. ನಾವಿವತ್ತು ಈ ವಿಡಿಯೋದಲ್ಲಿ ಒಂದು ಜಾಬ್ ನೋಟಿಫಿಕೇಷನ್ ಬಗ್ಗೆ ತಿಳಿಯೋಣ. ಅದು ಯಾವುದೆಂದರೆ Government of India railway recruitment ಇಂದ ಜಾಬ್ ನೋಟಿಫಿಕೇಷನ್ನ ಜಾರಿ ಮಾಡಿದ್ದಾರೆ. ಸೆಕೆಂಡ್ PUC ಮತ್ತು ಡಿಗ್ರಿ ಆಗಿರೋರೆಲ್ಲರೂ ಈ ಪೋಸ್ಟುಗಳಿಗೆ ಅಪ್ಲೈ ಮಾಡಬಹುದು. ಓಕೆ, ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕೋದಕ್ಕೆ ಪ್ರಾರಂಭವಾದ ದಿನಾಂಕ 1-3-2019, ಕೊನೆಯ ದಿನಾಂಕ 31-3-2019. ಅಪ್ಲಿಕೇಶನ್ ಫೀಸ್ನ ಪೇ ಮಾಡೋದಕ್ಕೆ ಕೊನೆಯ ದಿನಾಂಕ 5-4-2019. ಮತ್ತು ನಿಮಗೆ ಎಕ್ಸಾಮ್ ಯಾವಾಗಿರುತ್ತಂದರೆ ಜೂನ್ ಟು ಸೆಪ್ಟೆಂಬರ್ ಈ ತಿಂಗಳುಗಳಲ್ಲಿ ಇರುತ್ತೆ ಎಕ್ಸಾಮ್. ಓಕೆ, ಯಾವ್ಯಾವ ಪೋಸ್ಟ್ಗೆ ಎಷ್ಟೆಷ್ಟು ವೇಕೆನ್ಸಿ ಖಾಲಿ ಇದೆ ಎಂಬುದು ನೋಡೋಣ. ಮೊದಲು ಎಜುಕೇಷನ್ ಕ್ವಾಲಿಫಿಕೇಷನ್ ಸೆಕೆಂಡ್ PUC ಆಗಿರ್ತಾರಲ್ಲ ಅವರೆಲ್ಲರೂ ಈ ಪೋಸ್ಟುಗಳಿಗೆ ಅಪ್ಲೈ ಮಾಡಬಹುದು. ಏಜ್ ಲಿಮಿಟ್ ಬಂದ್ಬಿಟ್ಟು 18 ವರ್ಷದಿಂದ 30 ವರ್ಷದ ಒಳಗಿರಬೇಕು. Name of the post, first one junior clerk cum typist, ಇದಕ್ಕೆ 4319 ಪೋಸ್ಟ್ ಖಾಲಿ ಇದೆ. ಅಕೌಂಟ್ಸ್ ಕ್ಲರ್ಕ್ ಕಮ್ ಟೈಪಿಸ್ಟ್ಗೆ 760 ಪೋಸ್ಟ್ ಖಾಲಿ ಇದೆ. ಜೂನಿಯರ್ ಟೈಮ್ ಕೀಪರ್ಗೆ 17 ಪೋಸ್ಟ್ ಖಾಲಿ ಇದೆ. ಟ್ರೈನ್ಸ್ ಕ್ಲರ್ಕ್ಗೆ 592 ಪೋಸ್ಟ್ ಖಾಲಿ ಇದೆ. ಕಮರ್ಷಿಯಲ್ ಕಮ್ ಟಿಕೆಟ್ ಕ್ಲರ್ಕ್ಗೆ 4940 ಪೋಸ್ಟ್ ಖಾಲಿ ಇದೆ. ಟೋಟಲಿಯಾಗಿ 10,628 ಪೋಸ್ಟ್ ಖಾಲಿ ಇದೆ. ಯಾರು ಸೆಕೆಂಡ್ PUC ಆಗಿರ್ತಾರೋ ಅವರು ಈ ಪೋಸ್ಟುಗಳಿಗೆ ಅಪ್ಲೈ ಮಾಡ್ಕೊಬೋದು. Okay, next education qualification degree ಆಗಿರಬೇಕು. ಅವರ ಏಜ್ ಲಿಮಿಟು 18 ವರ್ಷದಿಂದ 33 ವರ್ಷದ ಒಳಗಿರಬೇಕು. Name of the post traffic assistant, ಇದಕ್ಕೆ 88 ಪೋಸ್ಟ್ ಖಾಲಿ ಇದೆ. ಗೂಡ್ಸ್ ಗಾರ್ಡ್ಗೆ 5748 ಪೋಸ್ಟ್ ಖಾಲಿ ಇದೆ. ಸೀನಿಯರ್ ಕಮರ್ಷಿಯಲ್ ಕಮ್ ಟಿಕೆಟ್ ಕ್ಲರ್ಕ್ಗೆ 5638 ಪೋಸ್ಟ್ ಖಾಲಿ ಇದೆ. ಸೀನಿಯರ್ ಕ್ಲರ್ಕ್ ಕಮ್ ಟೈಪಿಸ್ಟು ಇದಕ್ಕೆ 2873 ಪೋಸ್ಟ್ ಖಾಲಿ ಇದೆ. ಜೂನಿಯರ್ ಅಕೌಂಟ್ ಅಸಿಸ್ಟೆಂಟ್ ಕಮ್ ಟೈಪಿಸ್ಟ್ಗೆ 3164 ಪೋಸ್ಟ್ ಖಾಲಿ ಇದೆ. ಸೀನಿಯರ್ ಟೈಮ್ ಕೀಪರ್ಗೆ 14 ಪೋಸ್ಟ್ ಖಾಲಿ ಇದೆ. ಕಮರ್ಷಿಯಲ್ ಅಪ್ರೆಂಟಿಸ್ಗೆ 259 ಪೋಸ್ಟ್ ಖಾಲಿ ಇದೆ. ಸ್ಟೇಷನ್ ಮಾಸ್ಟರ್ಗೆ 6865 ಪೋಸ್ಟ್ ಖಾಲಿ ಇದೆ. ಟೋಟಲ್ ಆಗಿ 24,649 ಪೋಸ್ಟ್ ಖಾಲಿ ಇದೆ. ಯಾರ್ದು ಡಿಗ್ರಿ ಆಗಿದೆಯೋ ಅವರೆಲ್ಲ ಈ ಪೋಸ್ಟ್ಗಳಿಗೆ ಅಪ್ಲೈ ಮಾಡ್ಕೊಬಹುದು. Okay, next medical fitness test ಅಂತ ಇರುತ್ತೆ. Medical standard A2. A2 ಅಂದರೆ ಏನು ಗೊತ್ತಾ? ಇಲ್ಲಿದೆಯಲ್ವಾ Medical standard C2, A3, B2 ಅಂತ. ಇದು ಫಾರ್ ಎಕ್ಸಾಂಪಲ್ ನೀವೇನಾದರೂ ಜೂನಿಯರ್ ಕ್ಲರ್ಕ್ ಕಮ್ ಟೈಪಿಸ್ಟ್ಗೆ ಅಪ್ಲಿಕೇಶನ್ ಹಾಕೋದಾದರೆ ಮೆಡಿಕಲ್ ಟೆಸ್ಟು ನೀವು ಈ C2 ಟೆಸ್ಟಲ್ಲಿ ಪಾಸಾಗಿರಬೇಕು. ಅದು ಹೇಗೆ ಟೆಸ್ಟ್ ಮಾಡಿಸ್ಕೊಬೇಕಂದ್ರೆ medical standard A2 physically fitness ಆಗಿರಬೇಕು. ನಿಮ್ಮ ಕಣ್ಣಿನ ದೃಷ್ಟಿ ಡಿಸ್ಟೆನ್ಸ್ ವಿಷನ್ 6/9 ಇರಬೇಕು ವಿತೌಟ್ ಗ್ಲಾಸ್, ಮತ್ತು near vision 0.6. Medical standard C2 physically fitness ಆಗಿರಬೇಕು, ಡಿಸ್ಟೆನ್ಸ್ ವಿಷನ್ 6/12 ಮತ್ತು ನಿಯರ್ ವಿಷನ್ 0.6. ಇವು ಮೆಡಿಕಲ್ ಟೆಸ್ಟು ನೀವು ಕಂಪಲ್ಸರಿಯಾಗಿ ಇವುಗಳಲ್ಲಿ ಪಾಸ್ ಆಗಿರಬೇಕು. ಓಕೆ, ನೆಕ್ಸ್ಟ್ ನಿಮಗೆ ಎಕ್ಸಾಮ್ ಫೀಸ್ ಎಷ್ಟಿರುತ್ತೆ ಅಂತಂದರೆ ಜನರಲ್ ಕ್ಯಾಟಗರಿ ಅವರಿಗೆ 500 ರೂಪಾಯಿ ಇರುತ್ತೆ. ಅದೇ physical handicapped, female, ex service man, SC ST candidates, economically backward classes ಇವರಿಗೆ 250 ರೂಪಾಯಿ ಇರುತ್ತೆ. ಓಕೆ, ಈ ಎಕ್ಸಾಮ್ ಫೀಸ್ ನೀವು ಎಲ್ಲಿ ಪೇ ಮಾಡಬೇಕಂದ್ರೆ ಆನ್ಲೈನಲ್ಲಿ ಪೇ ಮಾಡಾದರೆ ಇಂಟರ್ನೆಟ್ ಬ್ಯಾಂಕಿಂಗ್ ಅಥವಾ ಡೆಬಿಟ್ ಅಥವಾ ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡಿ ಮಾಡಬಹುದು. ಆಫ್ಲೈನಲ್ಲಿ ಪೇ ಮಾಡೋದಾದರೆ SBI bank ಅಥವಾ ಪೋಸ್ಟ್ ಆಫೀಸಲ್ಲಿ ಪೇ ಮಾಡಬಹುದು. ರೆಕ್ರೂಟ್ಮೆಂಟ್ ಪ್ರೋಸೆಸ್ ಯಾವ ಥರ ಇರುತ್ತಂದರೆ first stage computer based test. ಇದಕ್ಕೆ ಎಕ್ಸಾಮಿನೇಷನ್ ಡ್ಯೂರೇಷನ್ ಟೈಮ್ ಬಂದ್ಬಿಟ್ಟು 90 ನಿಮಿಷ ಇರುತ್ತೆ. ಕ್ವಶನ್ ಪೇಪರ್ ಅಲ್ಲಿ ಜನರಲ್ ಅವೇರ್ನೆಸ್ ಅಲ್ಲಿ 40 ಕ್ವಶನ್ಸ್ ಇರುತ್ತೆ, ಮ್ಯಾಥಮೆಟಿಕ್ಸ್ಗೆ 30 ಕ್ವಶನ್ಸ್ ಇರುತ್ತೆ, ಜನರಲ್ ಇಂಟೆಲಿಜೆನ್ಸ್ ಆ್ಯಂಡ್ ರೀಸನಿಂಗ್ಗೆ 30 ಕ್ವಶನ್ಸ್ ಇರುತ್ತೆ. ಟೋಟಲ್ ಆಗಿ 100 ಮಾರ್ಕ್ಸ್ ಇರುತ್ತೆ. ಓಕೆ, ಜನರಲ್ ಅವೇರ್ನೆಸ್ಗೆ ಏನೇನು ಸಿಲೆಬಸ್ ಕವರ್ ಆಗುತ್ತೆ, ಮ್ಯಾಥ್ಸ್ಗೆ ಏನು ಸಿಲೆಬಸ್ ಕವರ್ ಆಗುತ್ತೆ, ರೀಸನಿಂಗ್ ಮತ್ತು ಜನರಲ್ ಇಂಟೆಲಿಜೆನ್ಸ್ಗೆ ಏನು ಸಿಲೆಬಸ್ ಕವರ್ ಆಗುತ್ತೆ ಎಂಬುದನ್ನು ನೋಟಿಫಿಕೇಷನಲ್ಲಿ ಫುಲ್ ಕ್ಲಿಯರಾಗಿ ಹೇಳಿದ್ದಾರೆ. ಅದರ ಪ್ರಕಾರ ನೀವು ಎಕ್ಸಾಮ್ಗೆ ಪ್ರಿಪೇರ್ ಆಗಬೇಕು. Second paper, second stage test ಬಂದ್ಬಿಟ್ಟು ಇದಕ್ಕೆ ಟೈಮ್ ಬಂದ್ಬಿಟ್ಟು 90 ನಿಮಿಷ ಇರುತ್ತೆ. ಜನರಲ್ ಅವೇರ್ನೆಸ್ ಇದರಲ್ಲಿ 50 ಮಾರ್ಕ್ಸ್ ಇರುತ್ತೆ, ಮ್ಯಾಥ್ಸ್ 35 ಮಾರ್ಕ್ಸ್, ಜನರಲ್ ಇಂಟೆಲಿಜೆನ್ಸ್ ಮತ್ತು ರೀಸನಿಂಗ್ಗೆ 35 ಮಾರ್ಕ್ಸ್ ಇರುತ್ತೆ. ಟೋಟಲ್ ಆಗಿ 120 ಮಾರ್ಕ್ಸ್ ಇರುತ್ತೆ. ಓಕೆ, ನೀವು ಅಪ್ಲಿಕೇಶನ್ ಹಾಕೋದಕ್ಕೆ ವೆಬ್ ಅಡ್ರೆಸ್ ಬಂದ್ಬಿಟ್ಟು ಬೆಂಗಳೂರು, ಇಲ್ಲಿ ಬೆಂಗಳೂರು ಅಂತ ಕಾಣಿಸ್ತಿದೆಯಲ್ವಾ, www.rrbnc.government.in ಅಂತ. ನೀವು ಅಪ್ಲಿಕೇಶನ್ ಹಾಕುವಾಗ ನಿಮ್ಗೆ ಏನಾದರೂ ಡೌಟ್ಸ್ ಬಂದು ಗೊತ್ತಾಗಿಲ್ಲ ಅಂದರೆ ಈ ನಂಬರ್ಗೆ ಕರೆ ಮಾಡಬಹುದು, 08023330378. ಈ ನಂಬರ್ಗೆ ಕರೆ ಮಾಡಿ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕ್ಲಾರಿಫೈ ಮಾಡ್ತಾರೆ. ಓಕೆ ಫ್ರೆಂಡ್ಸ್, ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಜೊತೆ ಶೇರ್ ಮಾಡ್ಕೊಳ್ಳಿ. ಏನಾದರೂ ಡೌಟ್ಸ್ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. Thanks for watching.